ಕುಮಾರಸ್ವಾಮಿ ಹೇಳ್ತಾನೆ ಅಂತ ನೀವು ಕೇಳ್ಬಿಡೋದು, ಅವನು ಏನು ಅವನ ಪ್ರಶ್ನೆ ಏನು ಕೇಳ್ತಾನೆ ಅಂತ ನೀವು ಹೇಳ್ಬಿಡೋದು ಹೊತ್ತಿಗೆ. ಕೇಂದ್ರ ಸಚಿವರಾದರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ? ರೈತರ ಮಗ ಅಲ್ವಾ ಇವರು? ರೈತರ ಮಗನ ಮಗ. So what moral right he has?
Mandya ಬಗ್ಗೆ ಮಾತಾಡೋರು Mekedatu Mekedatu ಕೊಡ್ಸಕ್ಕಾಗ್ಲಿಲ್ಲ.
Mekedatu ಬಗ್ಗೆ ಮಾತಾಡಿದ್ರ ಇದು ಏನು ಕೇಳೋದಿಲ್ಲ, ಮಾಡಲ್ಲ, ಸುಮ್ಮನೆ ಟೀಕೆ ಮಾಡೋಕ್ಕೋಸ್ಕರನೇ ಇರೋದು. ಅದಕ್ಕೆ ಹೇಳಿದ್ದು ಡಿ ಕೆ ಶಿವಕುಮಾರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಟೀಕೆಗಳು ಸತ್ತೋಯ್ತವೆ, ನಾವು ಮಾಡಿದಂಥ ಸಾಧನೆಗಳು ಮಾತ್ರ ಉಳಿತವೆ ಅಂತ.
ಕೆಲಸ
ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಹೇಳಿದರೆ ಅಹಿಂದಕ್ಕೆ ಸಿಎಂ siddaramaiah ಅವರ ಕೊಡುಗೆ ಏನು ಅಂತ.
ಆ
h d kumaraswamy ಅವರು ಮಂಡ್ಯದಲ್ಲಿ ಹೇಳಿದರೆ ಸರ್, ಅಹಿಂದಕ್ಕೆ ಸಿಎಂ siddaramaiah ಅವರ ಕೊಡುಗೆ
ಅವ್ರ ಕೊಡುಗೆ ಏನು ಅಂತ ಕೇಳಬೇಕಲ್ಲ, ಅವ್ರ ಕೊಡುಗೆ ಹೇಳಿದ್ರ ಅಲ್ಲ, ಮಂಡ್ಯಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರ? ಅವ್ರು ಹೇಳ್ದೆ ನಾನು ನಾನು ಕೇಳಿದ್ರೆ ಅದು ಆಯ್ತಪ್ಪ ಅಯ್ಯಿಂದ ಸ ನಾನು ಆಮೇಲೆ ಹೇಳೋಣ, ಅವ್ರು ಹೇಳ್ಬೇಕಲ್ರಿ ಏನೇನು ಮಾಡಿದ್ದಾರೆ ಅಂತ. ಅವ್ರು ಕೇಳಲಿಲ್ಲ ನೀನು, ನೀವೇನು ನೀವೇನ್ರಿ ಮಾಡಿದ್ದೀರಿ ಅಂತ ಕೇಳಲಿಲ್ವ ನೀನು? ಮಂಡ್ಯದಲ್ಲಿ ಹೇಳಾರ ಎಲ್ಲಾರ ಹೇಳಯ್ಯ, ನೀ ಕೇ ನೀವು ಇಲ್ಲಿ ಕೇಳಿ, ಅನೇಕ ಸಾರಿ ಬಂದಿದ್ದಾರೆ, ಕೇಳಿದ್ದೀರಾ? ಅನೇಕ ಸಾರಿ ಬಂದಿದ್ದಾನೆ ಇಲ್ಲಿಗೆ.
ಅಹಿಂದ ಹೆಸರಲ್ಲಿ ಅಹಿಂದ ಹೆಸರಲ್ಲಿ ಹದಿನೈದು ವರ್ಷದಿಂದ ಎಂಜಾಯ್ ಮಾಡಿದ್ದೀರಂತ.
ಆ ಐದಪ್ಪ, ಅಹಿಂದ ಸಂಘಟನೆ ಮಾಡಿದವನು ನಾನು. ಅಹಿಂದ ಜನರಿಗೆ ಇವೆಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಇವೆಲ್ಲ ಮಾಡಿರೋದು, ಐ ಭಾಗ್ಯಗಳ ಕಾರ್ಯಕ್ರಮಗಳೆಲ್ಲ ಮಾಡಿರೋದು ಯಾರಿಗೆ?
ಬಡವರಿಗೆ
ಹಾಂ, ಬಡವ್ರಿಗಲ್ವಾ? I guarantee ಯೋಜನೆಗಳು ಮಾಡಿರೋದು ಯಾರಿಗೆ? ಹಾಂ, ಯಾರಿಗೆ ಮಾಡಿರೋದು? ಹಾಂ, ಹೆಣ್ಮಕ್ಳಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ಇದು ಇವರೆಲ್ಲ ಅಹಿಂದ ಅಲ್ವಾ? ಹಾಂ, ಕುಮಾರಸ್ವಾಮಿ ಹೇಳ್ತಾನೆ ಅಂತ ನೀವು ಕೇಳ್ಬಿಡೋದು, ಅವನು ಏನು ಅವನ ಪ್ರಶ್ನೆ ಏನು ಕೇಳ್ತಾನೆ ಅಂತ ನೀವು ಹೇಳ್ಬಿಡೋದು ಹೊತ್ತಿಗೆ. ಕೇಂದ್ರ ಸಚಿವರಾದರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ? ಸಿ ಅವ್ರದ್ದೇನು ಕೊಡುಗೆ? ರೈತರ ಮಗ ಅಲ್ವಾ ಇವರು? ರೈತರ ಮಗನ ಮಗ. ಏನು ರೈತರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಮಂಡ್ಯದಕ್ಕೆ? ಹಾಂ, ಸುಮ್ಮನೆ ನೀವು ಏನೋ ಕೇಳಬೇಕು ಅಂತ ಕೇಳ್ತೀರಿ ಅಲ್ಲ. ಹಾಂ, ಏನು ಏನು ಇನ್ನೇನೋ ಬೇರೆ ಪ್ರಶ್ನೆ ಇದ್ರೆ ಹೇಳಿ.
ಮೇ ಮೇಕೆದಾಟಿಗೆ ಒಪ್ಪಿಗೆ ಕೊಡ್ಸಕ್ಕಾಗ್ಲಿಲ್ಲ, ಮೇಕೆದಾಟಿಗೆ ಒಪ್ಪಿಗೆ ಕೊಡ್ಸಕ್ಕಾಗ್ಲಿಲ್ಲ ಅವ್ರಿಗೆ.
ಆ ಮೇಕೆ ಮೇಕೆದಾಟುಗೆ ಯಾಕೆ ಕೊಡಿಸ್ಲಿಲ್ಲ? ಈಗ ನಿನಗೆ ಗೊತ್ತಾ, ಕರ್ನಾಟಕ ಸರ್ಕಾರಕ್ಕೆ ನಾನು ನಿನ್ನೆ ರಿವ್ಯೂ ಮಾಡಿದೆ, ಇದ್ರದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ದು ಮತ್ತು ಅಬ್ಕಾರಿ ಇಲಾಖೆದು ರಿವ್ಯೂ ಮಾಡಿದೆ. ರಿವ್ಯೂ ಮಾಡಿದಾಗ ಎಷ್ಟು ಗೊತ್ತಾ ನಮಗೆ ಈ ಸ ಈ ವರ್ಷ ನಷ್ಟ ಆಗೋದು? September, October, November G S T ಬದಲಾವಣೆ ಮಾಡ್ಬಿಟ್ಟು ಕಡಿಮೆ ಮಾಡಿಬಿಟ್ರು. ಹಾಂ, ಯಾರು ಜಿ ಎಸ್ ಟಿ ತಂದವರು? ಯಾರು ರೀ ತಂದವರು ಜಿ ಎಸ್ ಟಿನ? ಜಿ ಎಸ್ ಟಿ ಅಂದ್ರೆ ಗೊತ್ತಾ? ಹಾಂ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್.
ಮೋದಿ
ಇದು ತಂದವ್ರು ಯಾರು? ಇಂಟ್ರಡ್ಯೂಸ್ ಮಾಡಿದವ್ರು ಯಾರು? ನರೇಂದ್ರ ಮೋದಿಯವರು. ಯಾವಾಗ ಮಾಡಿದ್ರು? ಹಾಂ, ಎರಡು ಸಾವಿರದ ಹದಿನೇಳು. ಹದಿನೇಳರಿಂದ ಜಿ ಎಸ್ ಟಿ ಟ್ಯಾಕ್ಸ್ ತಗೊಂಡಿರೋರು ಯಾರು? ಹಾಂ, ಅವರೇ ಅಲ್ವಾ? ಕಡಿಮೆ ಮಾಡಿಬಿಟ್ಟು, ಈಗ ಕಡಿಮೆ ಮಾಡೋದ್ರಿಂದ ಏನಾಯಿತು ಗೊತ್ತಾ? ವರ್ಷದ ಮಧ್ಯದಲ್ಲಿ ಕಡಿಮೆ ಮಾಡಿಬಿಟ್ರು. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಕಡಿಮೆ ಮಾಡೋದ್ರಿಂದ ನಾವು ಹನ್ನೆರಡು ಪರ್ಸೆಂಟ್ ಗ್ರೋತ್ ಇತ್ತು. ಈಗ ಹನ್ನೆರಡು ಪರ್ಸೆಂಟಿಂದ ಮೂರು ಪರ್ಸೆಂಟ್ ಬಂದ್ಬಿಟ್ಟಿದ್ದೀವಿ. ಎಕ್ಸೆಪ್ಟ್ ಕೇರಳ, ಮಹಾರಾಷ್ಟ್ರ, ಕರ್ನಾಟಕ ಬಿಟ್ಟರೆ ಇಡೀ ದೇಶದಲ್ಲಿ ಎಲ್ಲ ಮೈನಸ್ ಗ್ರೋತ್. ಈ ಇದನ್ನ ಕುಮಾರಸ್ವಾಮಿ ಅವರು ಯಾವತ್ತಾರು ಮಾತಾಡಿದಾರ?
ರಾಜ್ಯಕ್ಕಾಗಿರೋ ನಷ್ಟ
ರಾಜ್ಯಕ್ಕಾಗಿರೋ ನಷ್ಟದ ಬಗ್ಗೆ ಮಾತಾಡಿದಾರ? ಈಗ ಆಯ್ತಲ್ಲಪ್ಪ, ನಿಮಗೆ ಯಾವುದದು ತುಂಗಭದ್ರಾ ಯೋಜನೆ, ಅಪ್ಪರ್ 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 ತುಂಗ ತುಂಗ್ ಅಪ್ಪರ್ ಭದ್ರಾ ಯೋಜನೆ,
ಕೇಂದ್ರ. ಅಪ್ಪರ್ ಭದ್ರ ಅಪ್ಪರ್ ಭದ್ರ ಐದು
ಮಿಸ್ಟರ್ ಮಿಸಸ್ ಎಂತ ಹೇಳೋವಳು
ನಿರ್ಮಲಾ ಸೀತಾರಾಮನ್.
ನಿರ್ಮಲಾ ಸೀತಾರಾಮನ್
ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ರು ಎಷ್ಟು ಕೋಟಿ ಕೊಡ್ತೀವಿ ಅಂತ. ಹಾಂ, ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ.
ಐದು ಸಾವಿರ ಮುನ್ನೂರು ಐದು ಸಾವಿರ ಮುನ್ನೂರು ಮುನ್ನೂರು ಮುನ್ನೂರು
ಐದು ಸಾವಿರದ ಮುನ್ನೂರ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಯಾವತ್ತಾರು ಮಾತಾಡಿದಾರ ಕುಮಾರಸ್ವಾಮಿ?
ಪಾರ್ಲಿಮೆಂಟ್ ಪಾರ್ಲಿಮೆಂಟಲ್ಲಿ ಪಾಸ್ ಆಗಿದೆ ಆ ಬಜೆಟ್.
ಪಾರ್ಲಿಮೆಂಟ್ನಲ್ಲಿ ಬಜೆಟ್ನಲ್ಲಿ ಹೇಳಿದ್ರು,
ಪಾಸಾಯ್ತು.
ಪಾಸಾಯಿತು, ಬಜೆಟ್ ಪಾಸಾಯಿತು, ಎಂ ಪಿಗಳೆಲ್ಲ ಪಾಸ್ ಮಾಡಿದ್ರು.
ನಮ್ಮ ಬಜ್ ನಮ್ಮ ಬಜೆಟ್ ನಮ್ಮ ಬಜೆಟ್ನೆಲ್ಲ ತೋರಿಸಿದ್ರು.
ಆಮೇಲೆ ನಮ್ಮ ಬಜೆಟ್ನಲ್ಲೂ ತೋರಿಸಿದ್ರು. ಕೊಟ್ಟರೆ ಇವತ್ತಿನವರೆಗೆ ಮಾತಾಡಿದಾರ ಹಾಂ ಕುಮಾರಸ್ವಾಮಿ? So what moral right he has?
Mandya ಬಗ್ಗೆ ಮಾತಾಡೋರು Mekedatu Mekedatu ಕೊಡ್ಸೋಕ್ಕಾಗಲಿಲ್ಲ.
Mekedatu ಬಗ್ಗೆ ಮಾತಾಡಿದ್ರ? ಏನು ಸುಪ್ರೀಂ ಕೋರ್ಟ್ನವರು ನಮ್ಮ ಸಹಾಯಕ್ಕೆ ಬರದೇ ಹೋಗಿದ್ರೆ ಯಾವತ್ತೂ ಮಾತಾಡಿರಲಿಲ್ಲ. ಇವತ್ತು ಕೂಡ C W
C C
C
C W M A ಏನದಕ್ಕೆ ಏನಂತ ಕರೆಯೋದು?
Water Management Authority.
ಇದು
Kaveri Water Management Authority, Kaveri Management Authority ಅಲ್ಲಿ ಇವತ್ತವರೆಗೆ ಪಾಸ್ ಮಾಡೋಕ್ಕಾಗಿಲ್ಲ. ಯಾರ ಅಧೀನದಲ್ಲಿರೋದು ಅದು?
ಹಾಂ,
ಸೆಂಟ್ರಲ್ ಗೌರ್ಮೆಂಟ್.
ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಸಿ ಡಬ್ಲ್ಯೂ ಸಿ ಯಾರು ಅಧೀನದಲ್ಲಿರೋದು? ಹಾಂ, ಸಿ ಸುಮ್ಮನೆ ಮಂಡ್ಯ ಮಂಡ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ಮಂಡ್ಯದವ್ರಿಗೆ ಅನ್ಯಾಯ ಅಲ್ವಾ ಇದು?
ಇದು ಏನು ಕೇಳೋದಿಲ್ಲ, ಮಾಡಲ್ಲ, ಸುಮ್ಮನೆ ಟೀಕೆ ಮಾಡೋಕ್ಕೋಸ್ಕರನೇ ಇರೋದು. ಅದಕ್ಕೆ ಹೇಳಿದ್ದು ಡಿ ಕೆ ಶಿವಕುಮಾರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಟೀಕೆಗಳು ಸತ್ತೋಯ್ತವೆ, ನಾವು ಮಾಡಿದಂಥ ಸಾಧನೆಗಳು ಮಾತ್ರ ಉಳಿತವೆ ಅಂತ.
ಕೆಲಸ.